ಮಾಧ್ಯಮಿಕ ಶಾಲಾ ನೌಕರ ಪತ್ತಿನ ಸಹಕಾರ ಸಂಘ ನಿಯಮಿತ ಹುಕ್ಕೇರಿ ಹೌದು ವೀಕ್ಷಕರ ಮೇಲಂತಸ್ತಿನ ಕಟ್ಟಡ ಉದ್ಘಾಟನೆ ಹಾಗೂ ಸಂಘದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಸಮಾರಂಭ ಈ ಸಂಘವು ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದರಲ್ಲಿ ರಲ್ಲಿ ಆರಂಭಗೊಂಡು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಯಶಸ್ವಿಯಾಗಿ ಇಪ್ಪತ್ತೈದನೇ ವರ್ಷ ಪೂರ್ಣಗೊಳಿಸಿ ಬೆಳ್ಳಿ ಹಬ್ಬವನ್ನು ಆಚರಿಸಿಕೊಳ್ಳುತ್ತಿದೆ ಈ ಸಂಘವು ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಭಾಂಶದೊಂದಿಗೆ ಶಿಕ್ಷಕರ ಪ್ರತಿಯೊಂದು ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದೆ ಶಿಕ್ಷಕರಿಗೆ ಒಂಬತ್ತು ಲಕ್ಷ ಮಿತಿಯ ಸಾಲವನ್ನು ನಿಗದಿಪಡಿಸಿದೆ ಶೇಕಡಾ ಬಡ್ಡಿದರ ಹತ್ತರಷ್ಟರಲ್ಲಿ ನಿಗದಿಪಡಿಸಿದೆ ಬೆಳ್ಳಿ ಹಬ್ಬ ಕಾರ್ಯಕ್ರಮವನ್ನು ರವಿವಾರ ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿಯ ರೌದಿ ಫಾರ್ಮ್ ಹೌಸ್ನಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಲಾಗಿದೆ ಈ ಕಾರ್ಯಕ್ರಮದಲ್ಲಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಭಾಗಿಯಾಗಲಿದ್ದು ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ ಶ್ರೀ ಶಿವಬಸವ ಮಹಾಸ್ವಾಮಿಗಳು ವಿರಕ್ತಮಠ ಹುಕ್ಕೇರಿ ಶ್ರೀ ಅಭಿನವ ಮಂಜುನಾಥ ಮಹಾರಾಜರು ಆವುಜಿಕ ಆಶ್ರಮ ಕ್ಯಾರಾಗುಡ್ ಹುಕ್ಕೇರಿ ಕತ್ತಿ ಶಾಸಕರು ಹುಕ್ಕೇರಿ ಬಸವರಾಜ್ ಎಸ್ ಹೊರಟ್ಟಿ ಸಭಾಪತಿಗಳು ವಿಧಾನ ಪರಿಷತ್ ಕರ್ನಾಟಕ ಸರ್ಕಾರ ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಸಚಿವರು ಹೀಗೆ ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಭಾಗಿಯಾಗಲಿದ್ದು ಈ ಸಂಘದ ಸಂಸ್ಥಾಪಕರಾದ ಶ್ರೀ ಎಸ್ಐ ಸಂಬಾಳ್ ಹಿರೇಮಠ್ ಮಾತನಾಡಿ ಎಲ್ಲ ಶಿಕ್ಷಕರಿಗೆ ಸ್ವಾಗತ ಕೋರಿದರು ಅಧ್ಯಕ್ಷ ಸಿಎಂ ದರ್ಬಾರೆ ಉಪಾಧ್ಯಕ್ಷರು ಜಿಎಸ್ ಮುತಾಲಿಕ್ ಸರ್ವ ನಿರ್ದೇಶಕರು ಸಲಹಾ ಸಮಿತಿ ಸದಸ್ಯರು ಸಹ ಕಾರ್ಯದರ್ಶಿ ಕಾರ್ಯದರ್ಶಿ ಭಾಗಿಯಾಗಿದ್ದರು ಬ್ಯೂರೋ ರಿಪೋರ್ಟ್ ಗಂಗಾಧರ ಎಸ್ ಶಿರಗಾವಿ ಜಿಎಸ್ಫೈ ಟಿವಿ ಕನ್ನಡ ನ್ಯೂಸ್ ಹುಕ್ಕೇರಿ ಶಾಲಾ ನೌಕರರ ಪತ್ತಿನ ಸಹಕಾರಿ ಸಂಘದ ಬೆಳ್ಳಿ ಹಬ್ಬವನ್ನು ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲು ನಮ್ಮ ನಿರ್ದೇಶಕವನ್ನು ತೀರ್ಮಾನಿಸಿದೆ ಈ ಒಂದು ಸಮಾರಂಭಕ್ಕೆ ಸಮಾರಂಭದ ದಿವ್ಯ ಸಾನಿಧ್ಯವನ್ನು ಶ್ರೀ ಪಂಚಮಠಿ ಶ್ರೀಲಿಂಗೇಶ್ವರ ಮಹಾಸ್ವಾಮಿಗಳು ಸಂಸ್ಥಾನ ಮಠ ನಿಮ್ಮ ಸಚಿವರು ವಹಿಸಲಿದ್ದು ಮೇಲಂತಸ್ತಿನ ಕಟ್ಟಡವನ್ನು ಉದ್ಘಾಟನೆ ಮಾಡಲು ನಮ್ಮ ಶಿಕ್ಷಕ ನೇತಾರರು ಶಿಕ್ಷಕ ಕಣ್ಮಿಗಳಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರು ಆಗದಲ್ಲಿದ್ದಾರೆ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಕ್ಷೇತ್ರ ಶಾಸಕರಾದ ನಿಖಿಲ್ ಕತ್ತಿ ವಹಿಸಲಿದ್ದು ಹಾಗೂ ಮುಖ್ಯ ಅತಿಥಿಗಳಾಗಿ ಸತೀಶ್ ಜಾರಕಿಹೊಳಿ ಅವರು ಉಸ್ತುವಾರಿ ಸಚಿವರು ಹಾಗೂ ಸಂಸದರಾದಂಥ ಪ್ರಿಯಾಂಕ ಗಾ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಾಗೂ ಇದು ಅಲ್ಲದೆ ಪ್ರಕಾಶ್ ಎಮ್ ಎಲ್ ಸಿಗಳಾದಂಥ ಪ್ರಕಾಶ್ ಹುಕ್ಕೇರಿ ಅವರು ಮಾಜಿ ಎಮ್ ಎಲ್ ಸಿಗಳಾದಂಥ ಶಶಿಕಾಂತ್ ನಾಯ್ಕ ಅವರು ಅರುಣ್ ಶಾಪೂರ್ ಅವರು ಎ ಬಿ ರವರು ಇವರೆಲ್ಲ ಆಗಮಿಸಲಿದ್ದು ಈ ಸಮಾರಂಭವನ್ನು ಯಶಸ್ವಿಗೊಳಿಸಲು ಎಲ್ಲ ಸದಸ್ಯರು ತೀರ್ಮಾನಿಸಿದ್ದಾರೆ ನಮ್ಮ ಸಂಘವು ಕಳೆದ ಇಪ್ಪತ್ತೂವೈದು ವರ್ಷದಿಂದ ಪ್ರಗತಿ ಪಥದಲ್ಲಿದ್ದು ಇದಕ್ಕೆಲ್ಲ ಸಂಘದ ಸದಸ್ಯರ ಕಾರಣವಾಗಿದೆ ಎಂದು ಆರ ಎಂದು ನಾನು ತಮಗೆ ಹೇಳಬಯಸುತ್ತಾ ಈ ಒಂದು ಮಹೋತ್ಸವ ಯಶಸ್ವಿಯಾಗಲಿ ಎಂದು ಎಲ್ಲ ಸದಸ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಎಲ್ಲರಿಗೂ ಸುಸ್ವಾಗತ ಸದಾಶಿವಯ್ಯರ ಸಂಭಾಳ್ ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕರ್ತರು ಹಾಗೂ ಮಹಾಪೋಷಕರು ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರ ಸಂಘ ರಾಜ್ಯ ಘಟಕ ಹುಬ್ಬಳ್ಳಿ ಈ ಸಂಘದ ವತಿಯಿಂದ ಸರ್ ಶಿಕ್ಷಕರಲ್ಲಿ ವಿಶೇಷವಾಗಿ ಏನಾದರೂ ಲೋನ್ ಕೊಡ್ತಕ್ಕಂಥ ವಿಷಯಗಳಿರ್ಬೋದು ಮತ್ತು ಸಾಲವನ್ನು ತೊಂಬತ್ತು ಲಕ್ಷವರೆಗೆ ಸಾಲವನ್ನು ಕೊಡ್ತಾ ಇದ್ದು ಹತ್ತು ಪರ್ಸೆಂಟ್ ನಾವು ಬಡ್ಡಿಯನ್ನು ಆಕರಣೆ ಮಾಡ್ತಾ ಇದ್ದೀವಿ ಪ್ರಾರಂಭದಲ್ಲಿ ನಾವು ಅತ್ಯಂತ ಕಡಿಮೆ ಒಂದು ಒಂದು ಹತ್ತು ಸಾವಿರಕ್ಕೆ ಸಾಲ ಕೊಡ್ತಿದ್ದೀವಿ ಈಗ ಒಂಬತ್ತು ಲಕ್ಷ ಕೊಡುವಂಥ ಮಟ್ಟಕ್ಕೆ ಬಂದಿದೆ ಅಂದರೆ ನಮ್ಮ ಸಂಘದ ಪ್ರಗತಿಗೆ ಕಾರಣವಾಗಿದೆ ಸರ್ ಬೆಳ್ಳಿ ಹಬ್ಬದ ವಿಶೇಷತೆ ಬೆಳ್ಳಿ ಹಬ್ಬದ ವಿಶೇಷತೆ ಸದಸ್ಯರಿಗೆ ಒಂದು ಬ್ಯಾಗವನ್ನು ಉಚಿತ ಉಚಿತವಾಗಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ ಆಮೇಲೆ ಬೆಳ್ಳಿ ಹಬ್ಬದ ಮಹೋತ್ಸವ ಮತ್ತು ಮುಂದೆ ಬೆಳ್ಳಿ ಹಬ್ಬ ಆಚರಣೆ ಆದ ನಂತರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಕೂಡ ಏನಾದರೂ ಒಂದು ಮೊದಲು ನಾವು ಸನ್ಮಾನ ಮಾಡ್ತಿದ್ವಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಾಲೂಕಿನಲ್ಲಿ ಸದಸ್ಯರ ಮಕ್ಕಳು ಪ್ರಥಮ ಬಂದಿದ್ದಾರೆ ಅಥವಾ ದ್ವಿತೀಯ ಬಂದಿದ್ದರೆ ಅವರಿಗೆಲ್ಲ ಸನ್ಮಾನ ಮಾಡುತ್ತಿದ್ದೇವೆ ಅದನ್ನು ನಾವು ಮುಂದುವರಿಸಿಕೊಂಡು ಹೋಗ್ತೇವೆ ಅಂತ ಹೇಳ್ತಾ ಇದ್ದೇವೆ ಪತ್ತಿನ ಸಹಕಾರಿ ಸಂಘ ನಿಮ್ಮ ಹುಕ್ಕೇರಿಯ ಮೇಲಂತಸ್ತಿನ ಕಟ್ಟಡದ ಉದ್ಘಾಟನೆ ಹಾಗೂ ಇಪ್ಪತ್ತೈದು ವರ್ಷಗಳ ತುಂಬಿದ ಸಂಭ್ರಮ ಬೆಳ್ಳಿ ಹಬ್ಬ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಳ್ತಾ ಇದೆ ನಮ್ಮ ಈ ಪತ್ತಿನ ಸಹಕಾರಿ ಸಂಘ ಕಳೆದ ಹಲವಾರು ವರ್ಷಗಳಿಂದ ತನ್ನ ಏಳು ಬೇಳೆಗಳನ್ನು ಕಂಡು ಈಗ ಅತ್ಯುನ್ನತ ಸ್ಥಿತಿ ಒಳಗ ನಮ್ಮ ಸಂಸ್ಥೆ ಇದೆ ಅಂದರೆ ತಪ್ಪಾಗಿರ್ತೀನಿ ಅಷ್ಟೇ ಅಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಹರಗುರು ಚರಮೂರ್ತಿಗಳು ಕೂಡ ಆಗಮಿಸ್ತಾ ಇದ್ದಾರೆ ಅತ್ಯಂತ ಮಂತ್ರಿ ಮಹೋದಯರು ಕೂಡ ಆಗಮಿಸ್ತಾ ಇದ್ದಾರೆ ಅನೇಕ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ ಬಂಧುಗಳೇ ತಾವು ಎಲ್ಲ ಶಿಕ್ಷಕ ವೃಂದದವರು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯನ್ನಾಗಿ ಮಾಡಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿಗೊಂಡು ವರ್ಷ ಎರಡು ಸಾವಿರದ ಇಷ್ಟ ಇಪ್ಪತ್ತೆರಡು ಎರಡು ಎರಡು ಒಳಗೆ ಸ್ಥಾಪನೆ ಆಯಿತು ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿಯ ಮೇಲಂತಸ್ತಿನ ಕಟ್ಟಡದ ಉದ್ಘಾಟನೆ ಹಾಗೂ ಇಪ್ಪತ್ತೈದು ವರ್ಷಗಳ ತುಂಬಿದ ಸಂಭ್ರಮ ಬೆಳ್ಳಿ ಹಬ್ಬ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಳ್ತಾ ಇದೆ ನಮ್ಮ ಈ ಪತ್ತಿನ ಸಹಕಾರಿ ಸಂಘ ಕಳೆದ ಹಲವಾರು ವರ್ಷಗಳಿಂದ ತನ್ನ ಏಳು ಬೇಳುಗಳನ್ನು ಕಂಡು ಈಗ ಅತ್ಯುನ್ನತ ಸ್ಥಿತಿ ಒಳಗ ನಮ್ಮ ಸಂಸ್ಥೆ ಇದೆ ಅಂದರೆ ತಪ್ಪಾಗುತ್ತೆ ಅಷ್ಟೇ ಅಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಹರಗುರು ಚರಮೂರ್ತಿಗಳು ಕೂಡ ಆಗಮಿಸ್ತಾ ಇದ್ದಾರೆ ಅತ್ಯಂತ ಮಂತ್ರಿ ಮಹೋದಯರು ಕೂಡ ಆಗಮಿಸ್ತಾ ಇದ್ದಾರೆ ಅನೇಕ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ ಬಂಧುಗಳೇ ತಾವು ಎಲ್ಲ ಶಿಕ್ಷಕ ವೃಂದದವರು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯನ್ನಾಗಿ ಮಾಡಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿಗೊಂಡ ವರ್ಷ ಎರಡು ಸಾವಿರದ ಇಷ್ಟ ಎರಡು ಸಾವಿರದ ಒಳಗೆ ಸ್ಥಾಪನೆ ಆಯಿತು ವಿತ್ತೀಯ ಪುರಸ್ಥಿತ ಒಂದು ಶಿಕ್ಷಕರಿಗೆ ಯಾವ ರೀತಿಯ ಸೌಲಭ್ಯಗಳನ್ನು ಮಾಡ್ಕೊಂಡು ಬಂದಿದೆ ಕಳೆದ ಇಪ್ಪತ್ತ ಐದು ವರ್ಷದೊಳಗೆ ಪ್ರಥಮವಾಗಿ ನಾವು ಅದಕ್ಕೆ ಉತ್ತೇಜನ ಕೊಟ್ಟದ್ದು ಈ ಸಂಸ್ಥೆ ಹುಟ್ಟಿಕೊಂಡಿದ್ದನ್ನು ಶಿಕ್ಷಕರ ಅನಾನುಕೂಲತೆಗಳನ್ನು ದೂರ ಮಾಡಲಿಕ್ಕೆ ಅದರಲ್ಲಿ ಶಿಕ್ಷಕರಿಗೆ ಮದುವೆ ಸಮಾರಂಭ ಆಗಿರಲಿ ಅಥವಾ ವೈಯಕ್ತಿಕವಾದಂಥ ಅನಾರೋಗ್ಯದ ಸಮಸ್ಯೆಗಳಾಗಿ ಬರಲಿ ಅಥವಾ ಅವರ ಕುಟುಂಬ ವರ್ಗಕ್ಕೆ ಬರೋದಾಗಲಿ ಆ ಥರ ಮಕ್ಕಳ ಶಿಕ್ಷಣಕ್ಕಾಗಿ ಆಗಲಿ ಇಂತಹ ಒಂದು ಕಾರ್ಯಗಳಿಗಾಗಿ ನಾವು ಅತ್ಯಂತ ಶೀಘ್ರದಲ್ಲಿ ತತ್ ಕ್ಷಣವೇ ಲೋನ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ ಬ್ಯಾಂಕಿನ ಇನ್ಸೂರೆನ್ಸ್ಕೀಮಲ್ಲಿ ಏನಾದರೂ ಮಾಡಿ ಇನ್ಶೂರೆನ್ಸ್ ಏನು ಮಾಡಿಲ್ಲ ಸರ್ ಇಲ್ಲ ಸರ್ ಸ್ವಂತ ಕಟ್ಟಡ ವರ್ಷ ಕಟ್ಟಡ ಪೂರ್ಣಗೊಂಡ ವರ್ಷ ಸರ್ ಈ ಸ್ವಂತ ಕಟ್ಟಡ ಎರಡ್ ಸಾವಿರದ ಹನ್ನೆರಡು ಒಳಗ ಕೆಳಗಿನ ಕಟ್ಟಡ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತೈದರೊಳಗ ಮೇಲಂತಸ್ತನ ಕಟ್ಟಡ ನಿರ್ಮಾಣ ಆಗಿದೆ ಸರ್ ಅದರಂತೆ ಮೂರು ಕಾಂಪ್ಲೆಕ್ಸ್ ಗಳನ್ನು ಕೂಡ ಮುಂದೆ ನಿರ್ಮಾಣ ಮಾಡಿದೀವಿ ಅದು ಶಿಕ್ಷಕರ ಅನುಕೂಲಕ್ಕಾಗಿ ವಿನಃ ಬೇರೆ ಸರ್ ಸಿ ಎಂ ದರ್ಬಾರಿ ಮಾಧ್ಯಮಿಕ ಶಾಲಾ ನೌಕರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಪತ್ತಿನ ಸಹಕಾರಿ ಸಂಘ ನಿಯಮಿತ ಮೇಲಂತಸ್ತಿನ ಕಟ್ಟಡದ ಉದ್ಘಾಟನೆ ಹಾಗೂ ಇಪ್ಪತ್ತೈದು ವರ್ಷಗಳ ತುಂಬಿದ ಸಂಭ್ರಮ ಬೆಳ್ಳಿ ಹಬ್ಬ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಕೊಳ್ತಾ ಇದೆ ನಮ್ಮ ಈ ಪತ್ತಿನ ಸಹಕಾರಿ ಸಂಘ ಕಳೆದ ಹಲವಾರು ವರ್ಷಗಳಿಂದ ತನ್ನ ಏಳು ಬೇಳುಗಳನ್ನು ಕಂಡು ಈಗ ಅತ್ಯುನ್ನತ ಸ್ಥಿತಿ ಒಳಗ ನಮ್ಮ ಸಂಸ್ಥೆ ಇದೆ ಅಂದರೆ ತಪ್ಪಾಗಿರ್ತೀನಿ ಅಷ್ಟೇ ಅಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಹರಗುರು ಚರಮೂರ್ತಿಗಳು ಕೂಡ ಆಗಮಿಸ್ತಾ ಇದ್ದಾರೆ ಅತ್ಯಂತ ಮಂತ್ರಿ ಮಹೋದಯರು ಕೂಡ ಆಗಮಿಸ್ತಾ ಇದ್ದಾರೆ ಅನೇಕ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ ಬಂಧುಗಳೇ ತಾವು ಎಲ್ಲ ಶಿಕ್ಷಕ ವೃಂದದವರು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯನ್ನಾಗಿ ಮಾಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿ ವಿನಂತಿಸಿಕೊಳ್ತಾ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಒಳಗ ಸ್ಥಾಪನೆ ಆಯಿತು ಪುರಸ್ತಿತ್ವ ಒಂದು ಶಿಕ್ಷಕರಿಗೆ ಯಾವ ರೀತಿಯ ಸೌಲಭ್ಯಗಳನ್ನು ನೋಡ್ಕೊಂಡು ಬಂದಿದೆ ಕಳೆದ ಇಪ್ಪತ್ತ ಐದು ವರ್ಷದೊಳಗ ಪ್ರಥಮವಾಗಿ ನಾವು ಅದಕ್ಕೆ ಉತ್ತೇಜನ ಕೊಟ್ಟದ್ದು ಈ ಸಂಸ್ಥೆ ಹುಟ್ಟುಕೊಂಡಿದ್ದನ್ನು ಶಿಕ್ಷಕರ ಅನಾನುಕೂಲತೆಗಳನ್ನು ದೂರ ಮಾಡಲಿಕ್ಕೆ ಅದರಲ್ಲಿ ಶಿಕ್ಷಕರಿಗೆ ಮದುವೆ ಸಮಾರಂಭ ಆಗಿರಲಿ ಅಥವಾ ವೈಯಕ್ತಿಕವಾದಂಥ ಅನಾರೋಗ್ಯದ ಸಮಸ್ಯೆಗಳಾಗಿ ಬರಲಿ ಅಥವಾ ಅವರ ಕುಟುಂಬ ವರ್ಗಕ್ಕೆ ಬರೋದಾಗಲಿ ಆ ಥರ ಮಕ್ಕಳ ಶಿಕ್ಷಣಕ್ಕಾಗಿ ಆಗಲಿ ಇಂತಹ ಒಂದು ಕಾರ್ಯಗಳಿಗಾಗಿ ನಾವು ಅತ್ಯಂತ ತತ್ ಕ್ಷಣವೇ ಲೋನ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ ಸರ್ ಸ್ಕೀಮ್ ಅದು ಏನಾದರೂ ಮಾಡಿ ಇನ್ಶೂರೆನ್ಸ್ ಏನು ಮಾಡಿಲ್ಲ ಸರ್ ಇಲ್ಲ ಸರ್ ಸ್ವಂತ ಕಟ್ಟಡ ವರ್ಷ ಕಟ್ಟಡ ಪೂರ್ಣಗೊಂಡ ಎಂಟು ವರ್ಷ ಸರ್ ಈ ಸ್ವಂತ ಕಟ್ಟಡ ಎರಡ್ ಸಾವಿರದ ಹನ್ನೆರಡು ಒಳಗ ಕೆಲಸ ಕಟ್ಟಡ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತೈದರೊಳಗ ಮೇಲಂತ ಕಟ್ಟಡ ನಿರ್ಮಾಣ ಮಾಡಿದೆ ಸರ್ ಅದರಂತೆ ಮೂರು ಕಾಂಪ್ಲೆಕ್ಸ್ ಗಳನ್ನು ಕೂಡ ಮುಂದೆ ನಿರ್ಮಾಣ ಮಾಡಿದೀವಿ ಅದು ಶಿಕ್ಷಕರ ಅನುಕೂಲಕ್ಕಾಗಿ ವಿನಃ ಬೇರೆ ಸಿ ಎಂ ದರ್ಬಾರೆ ಮಾಧ್ಯಮಿಕ ಶಾಲಾ ನೌಕರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಸಹಕಾರಿ ಸಂಘ ಇದು ಕರ್ನಾಟಕ ರಾಜ್ಯ ಮಾಧ್ಯಮ ಶಾಲಾ ನೌಕರರ ಸಂಘದ ಒಂದು ಅಡಿಯಲ್ಲಿ ಕಾರ್ಯಸ್ತಿರ್ತಕ್ಕಂಥ ಒಂದು ಸಂಸ್ಥೆ ಅಂತ ಹೇಳಿ ಪ್ರಾರಂಭದಲ್ಲಿ ನಮ್ಮ ಈಗಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ್ ಹೊರಟ್ಟಿ ಅವರ ಒಂದು ಕಲ್ಪನೆಯ ಕೂಸು ಅಂತ ಹೇಳಿದರೆ ಅಡಿಯಲ್ಲಿ ಇದು ಅವರು ಶಿಕ್ಷಕರು ಬಹಳ ಕಡಿಮೆ ವೇತನದೊಳಗೆ ಕೆಲಸ ಮಾಡ್ತಿದ್ದಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಯಾವ ಬ್ಯಾಂಕಿನಿಂದಲೂ ಕೂಡ ಸಾಲಗಳು ಸಿಗ್ತಿರಲಿಲ್ಲ ಸಾಲ ಪಡ್ಕೋಬೇಕಾದ್ರೆ ಸಾಕಷ್ಟು ಕಟ್ಟು ವಸೂಲಿ ಎಸಬೇಕಾಗ್ತಿತ್ತು ಅಥವಾ ಏನೋ ಕಮಿಷನ್ ಕೊಡಬೇಕಾಗ್ತಿತ್ತು ಇಂಥ ಒಂದು ಸಂದರ್ಭದಲ್ಲಿ ನಮ್ಮದೇ ಆದಂಥ ಒಂದು ಯಾಕೆ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಅದ್ರ ಮೂಲಕ ನಾವು ಶಿಕ್ಷಕರ ಸಮಸ್ಯೆಗಳನ್ನು ಹಿಡೀರ್ಕೋಬಾರ್ದು ಅನ್ನೋಂಥ ಒಂದು ಕಲ್ಪನೆಯನ್ನು ಅವ್ರು ತೊಗೊಂಡು ಬಂದು ಹುಬ್ಬಳ್ಳಿಯಲ್ಲಿ ಅವರೊಂದು ಇಂಥ ಒಂದು ಸೊಸೈಟಿಯನ್ನು ಪ್ರಾರಂಭ ಮಾಡಿದರು ಅದರ ನಂತರದಲ್ಲಿ ನಾವು ಕೂಡ ಬೇರೆ ಬೇರೆ ತಾಲೂಕುಗಳಲ್ಲಿ ಇಂಥ ಸಂಘಗಳ ಸ್ಥಾಪನೆ ಆದರು ಆ ದಿಶೆಯೊಳಗೆ ನಮ್ಮ ವಕ್ತಾಪರಾದಂಥ ಶ್ರೀ ಎಸ್ ಐ ಸಂಬಳಸರು ಅವರು ಬಹಳಷ್ಟು ಶ್ರಮ ವಹಿಸಿ ಹುಕ್ಕೇರಿ ತಾಲೂಕಿನ ಎಲ್ಲ ಶಿಕ್ಷಕರನ್ನ ಸಂಘಟನೆ ಮಾಡಿ ಈ ಒಂದು ಹುಕ್ಕೇರಿ ತಾಲೂಕಿನ ಈ ಮಾಧ್ಯಮಿಕ ಶಾಲಾ ನೌಕರ ಪತ್ರಿಕೆ ಸಹಕಾರ ಸಂಘವನ್ನು ಎರಡು ಸಾವಿರದ ಇಸ್ವಿಯೊಳಗೆ ಪ್ರಾರಂಭ ಮಾಡಿದರು ಅವತ್ತಿನಿಂದ ಇವತ್ತಿನವರೆಗೂ ಪ್ರತಿ ವರ್ಷ ನಾವು ಜನರಲ್ ಬಾಡಿ ಮಾಡಿದಾಗ ನೋಡ್ತೀವಿ ಯಾವುದು ಒಂದು ಕೂಡ ನಮಗೆ ಇಲ್ಲಿ ರಿಕವರಿ ಆಗದೆ ರೊಕ್ಕ ಲಾ ಸಾಲ ಉಳಿದಿಲ್ಲ ಅನ್ನೋ ಒಂದು ವಿಷಯ ಕಂಡು ಬರ್ತದೆ ಯಾಕಂತಂದ್ರೆ ನಮ್ಮದು ಎಚ್ ಆರ್ ಎಮ್ ಎಸ್ ಮೂಲಕ ಶಿಕ್ಷಕರ ವೇತನದಿಂದ ಕಡಿತ ಆಗಿ ಬರೋದ್ರಿಂದ ಈ ಪ್ರತಿ ತಿಂಗಳನು ಎಷ್ಟು ನಮ್ಮದು ರಿಕವರಿ ಆಗೋಕ್ಕಲ್ಲ ರಿಕವರಿ ಆಗಿ ನಾವು ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಮಾಡ್ತಾ ಇದ್ದೀವಿ ಬ್ಯಾಂಕ್ ನಿಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘ ಎಷ್ಟು ಲಾಭಾಂಶವನ್ನು ಹೊಂದಿದೆ ನಾವು ಇಪ್ಪತ್ತೇಳು ಲಕ್ಷ ರೂಪಾಯಿ ಲಾಭಾಂಶ ಹೊಂದಿದ್ರೆ ಸುಮಾರಾಗಿ ಒಂದು ನಾಲ್ಕು ಕೋಟಿವರೆಗೆ ವರೆಗೆ ನಮ್ಮದು ಟವರ್ವರ್ ಇದ್ದೇವೆ ವ್ಯವಹಾರ ಆರು ಕೋಟಿ ರೂಪಾಯಿ ಗೋವಿಂದ ಅಂತ ಗೋವಿಂದ್ ಮುಖಾಲಿಕೆ ಉಪಾಧ್ಯಕ್ಷ ಓಕೆ ತ್ಯಾಂಕ್ ಯು